ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರ. ಇವತ್ತಿನ ನನ್ನ ಒಂದು ಬ್ಲಾಗ್ ಅಂದರೆ ಒಂದು ವಿಷಯದ ಬಗ್ಗೆ. ನಾನೀಗ ಸುಮ್ಮನೆ ಕೂತಾಗ ಕೆಲವು ವಿಷಯಗಳ ಬಗ್ಗೆ ನಾನು ಯೋಚನೆ ಮಾಡ್ತಾ ಇರ್ತೀನಿ. ನಾನು ಇವತ್ತು ತಗೊಂಡು ಬಂದ ವಿಷಯ ಏನಂದರೆ, ನೋಡಿ, ನಮ್ಮ ಒಂದು ಕಾಲದಲ್ಲಿ, ನಮ್ಮ ಕಾಲ ಅಂದರೆ ಓಬಿರಾಯನ ಕಾಲ ಏನಲ್ಲ, ಈ ಜನ್ರೇಷನ್ನ ಹಿಂದಿನ ಒಂದು ಸ್ವಲ್ಪ ವರ್ಷಕ್ಕೆ ಹಿಂದಿನ ಜನ್ರೇಷನ್ ನಮ್ಮದು. ಆ ಸಮಯದಲ್ಲಿ ಹೇಗಿತ್ತು ಅಂದರೆ, ಒಂದು ಹೆಣ್ಣಿಗೆ ಗಂಡು ಸಿಗಲಿಕ್ಕೆ ಬಹಳಷ್ಟು ಕಷ್ಟ ಇತ್ತು. ಅಲ್ಲಿ ಆ ಸಮಯದಲ್ಲಿ ಗಂಡಿನ ಸಂಖ್ಯೆ ಕಮ್ಮಿ ಇತ್ತು, ಹೆಣ್ಣಿನ ಸಂಖ್ಯೆ ಜಾಸ್ತಿ ಇತ್ತು. ಒಂದು ಮನೆಯಲ್ಲಿ, ಹೆಚ್ಚಿನ ಮನೆ ತಗೊಂಡಾಗ ಒಂದು ಮನೆಯಲ್ಲಿ 4 ಹೆಣ್ಣು 1 ಗಂಡು. ನಮ್ಮ ಮನೆಯಲ್ಲೇ ನಾವು ಐದು ಹೆಣ್ಣು ಮಕ್ಕಳ ನಂತರ ಒಂದು ಗಂಡು. ನಮ್ಮ ತಾಯಿ ಅಕ್ಕ 2 ಹೆಣ್ಣು 1 ಗಂಡು. ಹೀಗೆ ಹಲವಾರು ಮನೆಯಲ್ಲಿ ಇಂಥದೇ ಪರಿಸ್ಥಿತಿ. ನಮ್ಮ ಅತ್ತೆ ಮನೆಯಲ್ಲಿ ಅಲ್ಲಿ ಮಾತ್ರ ಜಾಸ್ತಿ ಗಂಡು ಮಕ್ಕಳಿದ್ದರು, 4 ಗಂಡು 3 ಹೆಣ್ಣು. ಹೀಗೆ ಹೆಚ್ಚಿನ ಮನೆ, ನಮ್ಮ ಫ್ರೆಂಡ್ ಮನೆ ತಗೊಂಡ್ರೆ 4 ಹೆಣ್ಣು 1 ಗಂಡು. ಇನ್ನೊಂದು ಫ್ರೆಂಡ್ ಮನೇಲಿ ತಗೊಂಡ್ರೆ 5 ಹೆಣ್ಣು 2 ಗಂಡು. ಹೀಗೆ ಹೆಚ್ಚಿನ ಮನೆಯಲ್ಲೆಲ್ಲ ಹೆಣ್ಣಿನ ಸಂಖ್ಯೆ ಕೊನೆಯಲ್ಲಿ ಜಾಸ್ತಿ ಆಯಿತು. ನಮ್ಮ ಮದುವೆ ಸಮಯದಲ್ಲೆಲ್ಲ ಬಹಳಷ್ಟು ಎಲ್ಲ ಕಡೆಯೂ ಡೌರಿಗಳಿತ್ತು. ನನಗೆ ತಗೊಂಡಿಲ್ಲ, ನಮ್ಮ ಸ್ವಂತದಲ್ಲೇ ಮದುವೆ ಆಗಿದ್ದಕ್ಕೆ ನನಗೆ ತಗೊಂಡಿಲ್ಲ. ಡೌರಿ ಇದ್ರೇ ಸ್ವಲ್ಪ ಶ್ರೀಮಂತರ ಹೆಣ್ಣು ಮಕ್ಕಳಷ್ಟೇ ಒಳ್ಳೊಳ್ಳೆ ಮನೆಗೆ ಮದುವೆ ಮಾಡಿ ಹೋಗ್ತಾಯಿದ್ರು. ಆದರೆ ಬಡವರು, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರೆಲ್ಲ ಅವರಿಗೆ ಚಾಯ್ಸ್ ಅನ್ನೋದೇ ಇರಲಿಲ್ಲ. ಮನೆಯವರು ಯಾವುದು ಹೇಳ್ತಾರೆ ಅದನ್ನೇ ಮದುವೆ ಆಗಬೇಕಾಗಿತ್ತು. ಒಂದನೇದು ಮನಿ ಪ್ರಾಬ್ಲಮ್, ಯಾಕಂದರೆ ಗಂಡಿನ ಆಡಳಿತ ಹಾಗಿತ್ತು ಅವತ್ತು. ಪ್ರತಿಯೊಂದು ಗಂಡಿನ ಕಡೆಯವರು ಗಂಡು ಹೇಳಿದಾಗೆ ಹೆಣ್ಣು ಕೇಳಬೇಕಾಗಿತ್ತು. ಹೆಣ್ಣಿನ ಮನೆಯವರು ಸದಾ ಸಲಾ ಹೊಡೆದು ಬದುಕ್ತಾಯಿತ್ತು. ಅದು ಮುಂದಕ್ಕೆ ಹೋಗಿ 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 ಏನಾಯಿತು, ಈ ನಮ್ಮಂಥ ಹೆಣ್ಣು ಮಕ್ಕಳಿಗೆ ಹೆಣ್ಣು ಜನ್ಮದಲ್ಲೇ ಒಂಥರ ಬೇಸರ ಹುಟ್ಟಿಸಿತ್ತು. ಹೆಣ್ಣು ಜನ್ಮನೇ, ಅಪ್ಪ ಹೆಣ್ಣಂದರೆ ಹೀಗಿದೆಯಾ ಅಂತ ಆ ಥರ ಮಟ್ಟಿಗೆ ಹೋಯ್ತು. ಅಂದರೆ ನನಗೆ ಯಾವ ಕಷ್ಟಗಳು ಸಿಕ್ಕಿಲ್ಲ ನಾನು ಹೇಳೋದು. ಸಾಧಾರಣ ಎಲ್ಲರ ಮನಸ್ಥಿತಿ ಒಂದೇ ಆಗಿತ್ತು. ಮನೆ ಕೆಲಸ ಅದು ಇದು ಪ್ರತಿಯೊಂದು ಗಂಡು ಗಂಡಿನ ಮನೆಯವ್ರು ಹೇಳಿದಾಗೆ ಕೇಳಬೇಕಾಗಿತ್ತು. ಆಮೇಲೆ ಒಂದು ಗಂಡು ಮಗು ಹುಟ್ಟಿದಾಗ ಏನೋ ಒಂಥರ ಖುಷಿ. ನೆಕ್ಸ್ಟ್ ಹೆಣ್ಣಿಗೆ ಕಾಯಬೇಕಾದಂಥ ಒಂದು ಮನಸ್ಥಿತಿ ಕೂಡ ಇರಲಿಲ್ಲ. ಯಾಕಂದರೆ ನನಗೆ ಗಂಡು ಮಗು ಹುಟ್ಟಿತ್ತು, ನನಗೆ ನಾನು ಬಚಾವಾದೆ ಅಂತ. ಮುಂದಿನ ಭವಿಷ್ಯದ ಬಗ್ಗೆ ಯಾವ ಹೆಣ್ಣು ಮಕ್ಕಳು ಯಾವ ಕುಟುಂಬನೂ ಯೋಚನೆ ಮಾಡಿಲ್ಲ. ಅದಕ್ಕೆ ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂದರೆ, ಇವತ್ತು 1,000 ಗಂಡು ಮಕ್ಕಳನ್ನು ತಗೊಂಡ್ರೆ 400 ಜನಕ್ಕೆ ಹೆಣ್ಣು ಸಿಗುತ್ತೆ, ಇನ್ನು 600 ಜನಕ್ಕೆ ಹೆಣ್ಣು ಸಿಗೋದಿಲ್ಲ. ಆ 400 ಜನರಲ್ಲೂ ಒಂದು 200 ಜನಕ್ಕೆ ಅವರ ಇಷ್ಟದಂತೆ ಸಿಗುತ್ತೆ, 200 ಜನಕ್ಕೆ ಚಾಯ್ಸೇ ಇಲ್ಲ. ಒಂದೊಂದು ಕಡೆ ನಮ್ಮ ಊರ ಕಡೆ ಎಂತೆಂಥ ಕೆಲಸದ ಗಂಡು ಮಕ್ಕಳೆಲ್ಲ ಬಾಕಿಯಾಗಿದ್ದಾರೆ ಅಂದರೆ, ಇವತ್ತು ಇದಕ್ಕೆ ಮುಖ್ಯ ಕಾರಣ ಗಂಡು ಮತ್ತು ಗಂಡಿನ ಮನೆಯವರಂತಲೇ ಹೇಳಬೇಕು. ಯಾಕಂದರೆ ಹೆಣ್ಣು ಕೆಲವು ಮನೆಯಲ್ಲಿ ಎಷ್ಟು ವರದಕ್ಷಿಣೆ ಎಷ್ಟು ಚಿನ್ನ ಕೊಟ್ಟರೂ ಸಾಕಾಗಲ್ಲ, ಮತ್ತೆ ಮತ್ತೆ ಕೇಳೋದು, ಆಸ್ತಿ ಬೇರೆ, ಇದನ್ನೆಲ್ಲ ಹೆಣ್ಣು ಮಕ್ಕಳು 4-5 ಹೆಣ್ಣು ಮಕ್ಕಳನ್ನು ಹೆತ್ತ ತಂದೆ ತಾಯಿಗಳು ಎಲ್ಲಿಂದ ಸಂಪಾದನೆ ಮಾಡಿ ಬರಲಿ? ಇಷ್ಟೇ ಇಷ್ಟು ವರದಕ್ಷಿಣೆ ಕೊಡಬೇಕು. ಆಮೇಲೆ ಹೆಣ್ಣು ಎಷ್ಟೇ ವರದಕ್ಷಿಣೆ ತಗೊಂಡು ಹೋದ್ರೂ ಹೀಗೇ ಇರಬೇಕು. ಮನೆಯಲ್ಲಿ ಕೆಲವರು ಕೆಲಸಕ್ಕೆ ಕಳಿಸ್ತಾಯಿದ್ರು, ಹೌಸ್ ವೈಫ್ನೇ ಆಗಬೇಕು, ನಾವು ಹೇಳಿದ ಗೆರೆ ದಾಟಬಾರ್ದು. ಹೆಣ್ಣು ಮಕ್ಕಳೆಲ್ಲ ಆಲ್ಮೋಸ್ಟ್ ಹೆಣ್ಣು ಮಕ್ಕಳು ನಿರ್ಧಾರ ಮಾಡಿದರು, ನಮ್ಮಂತೆ ನಮ್ಮ ಹೆಣ್ಣು ಮಕ್ಕಳು ಕಷ್ಟಪಡಬಾರ್ದು. ಹಾಗೆ ಅಂತ ಹೆಣ್ಣು ಮಕ್ಕಳನ್ನು ಅದೇನು ಮಾಡಿದೆ ಅಂತಲ್ಲ, ಗಂಡು ಒಂದೆರಡು ಗಂಡಾಗುವಾಗ ಹೆಣ್ಣು ಮಕ್ಕಳ ಒಂದು ಆಸೆ ತುಡಿತ ಮನಸ್ಸಲ್ಲಿ ಇದ್ರೂ ಹೆಣ್ಣು ಮಕ್ಕಳ ಕಷ್ಟ ನೋಡಿ ನಮಗೆ ಗಂಡಾಯ್ತಲ್ವ ಸಾಕು ಅನ್ನುವಷ್ಟರ ಮಟ್ಟಿಗೆ ವಿಷಯಗಳು ಬಂತು. ಅದು ನೋಡಿ ಇಲ್ಲಿ ಇವಾಗ ಎಲ್ಲ ಪ್ರತಿಯೊಬ್ಬರು ಸಮಾಜದಲ್ಲಿ ಯಾವ ಜಾತಿ ಧರ್ಮ ಭೇದ ಇಲ್ಲದೆ ಎಲ್ಲರೂ ಅನುಭವಿಸ್ತಾ ಇದ್ದಾರೆ. ಎಲ್ಲಿ ನೋಡಿದರೂ ಕೇಳಿದರೆ ಹೆಣ್ಣು ಸಿಗ್ತಾಯಿಲ್ಲ, ಹೆಣ್ಣು ಸಿಗ್ತಾಯಿಲ್ಲ. ಮಕ್ಕಳಿಗೆ 27 ವಯಸ್ಸಾಗುವಾಗಲೇ ಹೆಣ್ಣು ಹುಡುಕಿ ಮದುವೆ ಮಾಡಿಸಲಿಕ್ಕೆ ಶುರು ಮಾಡಿದರು. ತೀರಾ ಸಿಗ್ತಾಯಿಲ್ಲ ಅಂತಲ್ಲ, ಕೆಲವರಿಗೆ ಅವರಿಗೆ ಬೇಕಾದಂತಹ ಸಂಬಂಧಗಳು ಸಿಗ್ತಾಯಿಲ್ಲ, ಇನ್ನು ಕೆಲವರಿಗೆ ಹೆಣ್ಣೇ ಸಿಗ್ತಾಯಿಲ್ಲ, ಇನ್ನು ಕೆಲವರಿಗೆ ಒಂದು 10% ಜನಗಳಿಗೆ ಅವರ ಇಷ್ಟದಂಥ ಹೆಣ್ಣು ಸಿಗುತ್ತೆ. ಇದು ನೋಡಿ, ಇದೊಂದು ಸೈಕಲ್ ಚೈನ್ ಥರ, ಇದು ಇವಾಗ ಮುಂದೆ ಹೋಗ್ತಾ ಇರುತ್ತೆ ನೋಡಿ, ಇದು ಬದಲಾಗ್ತಾ ಇರುತ್ತೆ. ಮತ್ತು ಇನ್ನೂ ಸ್ವಲ್ಪ ವರ್ಷ ಆದಮೇಲೆ ಹೆಣ್ಣು ಗಂಡು ಸಮ ಸಮ ಆಗುತ್ತೆ. ಆಗ ಹೆಣ್ಣು ಗಂಡಿಗೆ ತೊಂದರೆ ಇರೋದಿಲ್ಲ. ಮತ್ತು ಮುಂದೆ ಮತ್ತೆ ಗಂಡು ಕಮ್ಮಿ ಆಗುತ್ತೆ, ಹೆಣ್ಣು ಜಾಸ್ತಿ ಆಗುತ್ತೆ. ಇನ್ನು ಇವಾಗೆಲ್ಲರಿಗೆ ನೋಡಿ ಹೆಣ್ಣು ಮಕ್ಕಳೇ ಹುಟ್ಟೋದು. ಆ ಹೆಣ್ಣು ಮಕ್ಕಳು ಬೆಳೀತಾ ಹೋಗುವಾಗ ಹೆಣ್ಣಿನ ಸಂಖ್ಯೆ ಜಾಸ್ತಿ ಆಗುತ್ತೆ, ಗಂಡಿನ ಸಂಖ್ಯೆ ಕಮ್ಮಿ ಆಗುತ್ತೆ. ಮತ್ತು ಇದು ಈ ಥರನೇ ರೊಟೇಷನ್ ಆಗ್ತಾ ಇರುತ್ತೆ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಹೆಣ್ಣು ಹೆತ್ತವರು ಬಚಾವ್, ಯಾಕಂದರೆ ಅಷ್ಟು ಡಿಮ್ಯಾಂಡ್ ಇದೆ. ಹೆಣ್ಣು ಮಕ್ಕಳ ಒಂದು ಮದುವೆ ಮಾಡಿಸಬೇಕಂದ್ರೆ ಯೋಚನೆ ಮಾಡಬೇಕಾಗೇ ಇಲ್ಲ. ಆಮೇಲೆ ಗಂಡಿನ ಗುಣದ ಬಗ್ಗೆ ಮಾತ್ರ ಯೋಚನೆ ಮಾಡಬೇಕು, ಮತ್ತು ಗಂಡಿನ ಮನೆಯವರ ಬಗ್ಗೆ ಸ್ವಲ್ಪ ಅರಿತಿರಬೇಕು. ಬಿಟ್ಟರೆ ಹೆಣ್ಣು ಗಂಡು ಸಮ ಸಮ ವಿದ್ಯಾವಂತರು, ಸಮ ಸಮ ಸಂಪಾದನೆ ಮಾಡ್ತಾರೆ. ಅವರೊಬ್ಬರೊಬ್ಬರನ್ನು ಅರ್ಥ ಮಾಡಿಕೊಂಡು ಬದುಕಿದರೆ ಅವರಿಗೆ ಬದುಕಿದೆ. ನೀನು ಹೆಚ್ಚು ನಾನು ಹೆಚ್ಚು ಅಂದರೆ ಒಂದೊಂದು ಬದುಕು ಸಾಗೋದು 2 ವರ್ಷ 3 ವರ್ಷ ಅಷ್ಟೆ. ಇನ್ನೂ ನಮ್ಮ ಥರನೇ ಹೇಳಿದ ಮಾತನ್ನೆಲ್ಲ ಕೇಳುವ ಹೆಣ್ಣು ಮಕ್ಕಳು ಇನ್ನೂ ಇದ್ದಾರೆ. ಲಕ್ಷ ಹೆಣ್ಣು ಮಕ್ಕಳನ್ನ ತಗೊಂಡ್ರೆ 1,000 ಹೆಣ್ಣು ಮಕ್ಕಳು ಎಲ್ಲೋ ಇರ್ತಾರೆ.
ಪ್ರತಿಯೊಂದು ಗಂಡ ಹೇಳಿದ ಹಾಗೆ ನಡ್ಕೊಂಡು ಈ ಥರ ಹೋಗೋರು. ಬಾಕಿಯೆಲ್ಲ ನೀನಾ ನಾನಾ ನಾನಾ ನೀನಾ ಅಂತ. ಅದಕ್ಕೆ ನೋಡಿ ಒಂದಷ್ಟು ಡಿವೋರ್ಸ್ ಕೇಸುಗಳು ಬರ್ತಾಯಿದೆ. ಯಾಕೆಂದರೆ ಇಬ್ಬರ ಸಂಪಾದನೆ ಒಂದೇ ರೀತಿ ಇದೆ, ಯಾರಿಗೂ ಯಾರು ಭಯಪಡಬೇಕಾಗಿಲ್ಲ. ಅರ್ಥ ಮಾಡಿಕೊಂಡು ಹೋದರೆ ಒಳ್ಳೆಯ ಜೀವನ ಇದೆ. ನೀನು ಹೆಚ್ಚಲ್ಲ, ನಾನು ಹೆಚ್ಚಲ್ಲ, ನೀನು ಕಮ್ಮಿ ಅಲ್ಲ, ನಾನು ಕಮ್ಮಿ ಅಲ್ಲ, ಒಂದೇ ಗಾಡಿ ಚಕ್ರ ಹೋದಾಗೆ ಹೋದರೆ ಗಂಡಿಗೂ ಹೆಣ್ಣಿಗೂ ಡಿವೋರ್ಸ್ ಮಾಡಬೇಕಾದ ಅಗತ್ಯ ಇಲ್ಲ. ಪ್ರತಿಯೊಂದಕ್ಕೂ ಗಂಡಿನ ಆಡಳಿತೆಯಲ್ಲಿ ಹೆಣ್ಣು ಇರಬೇಕಂದ್ರೆ ಅದು ಈಗ ನಡೀತಾ ಇಲ್ಲ. ಅದೇ ಥರ ಹೆಣ್ಣು ಹೇಳಿದಾಗೆ ಗಂಡು ಕೇಳಬೇಕಂದ್ರೆ ಅದೂ ನಡೆಯೋದು ಇಲ್ಲ. ಹಾಗಾಗಿ ಇಬ್ಬರು ಅರ್ಥಕೊಂಡು ಸರಿಸಮಾನವಾಗಿ ಹೋದರೆ ಒಂದು ಬದುಕಿದೆ, ಇಲ್ಲಾಂದರೆ ಈ ಥರನೇ ಮದುವೆ ಇಲ್ಲದೆ ಇರಬೇಕು. ಅದು ಎಷ್ಟೋ ಗಂಡು ಮಕ್ಕಳು 40, 45ಕ್ಕೆ ಮದುವೆ ಆಗ್ತಾಯಿದ್ದಾರೆ, ಹೆಣ್ಣು ಸಿಗ್ತಾಯಿಲ್ಲ. ಆಮೇಲೆ ಏನು ಗಂಡಿಗೆ ಹೆಣ್ಣು ಸಿಗ್ತಾಯಿಲ್ಲ ಅಂತ ದೂರ ದೂರದ ಊರಿಗೆ ಹೋಗಿ ಅಲ್ಲಿ ಮೋಸ ಹೋಗಿ ಬರ್ತಾರೆ. ಇದಕ್ಕೆಲ್ಲ ಕಾರಣವೇ ಗಂಡು, ಏನು ಹೇಳೋದು, ಗಂಡಸರೇ ಕಾರಣ. ಯಾಕಂದರೆ ಗಂಡು ಹೆತ್ತವರು ಕಾರಣ. ಯಾಕೆ ಬೇಕು ವರದಕ್ಷಿಣೆ, ಯಾಕೆ ಬೇಕು ಅವರ ಹತ್ರ ಚಿನ್ನಕ್ಕೆ ಯಾಕೆ ಡಿಮ್ಯಾಂಡ್ ಮಾಡಬೇಕು, ಅವರ ಹತ್ರ ಆಸ್ತಿಗೆ ಯಾಕೆ ಡಿಮ್ಯಾಂಡ್ ಮಾಡಬೇಕು? ಇಲ್ಲಾಂದರೆ ಇವತ್ತು ಹೆಣ್ಣು ಗಂಡು ಸರಿ ಸಮಾನವಾಗಿ ಇರ್ತಾಯಿದ್ರು. ಹೆಣ್ಣು ಹೆತ್ತವರು ಈ ಹಿಂದೆ ನಮಗೆ ಇದು ಯಾರೋ ಕೊಟ್ಟ ಶಾಪ ಅಂತ ತಿಳ್ಕೊಳ್ತಾಯಿದ್ರು ನಮ್ಮ ಜನ್ರೇಷನ್ ಸಮಯದಲ್ಲಿ. ಅವರಿಗೆ ಇದನ್ನು ಮದುವೆ ಖರ್ಚನ್ನು ಹೆಣ್ಣಿನ ಮನೆಯವರೇ ಮಾಡಬೇಕು, ಇಂಥದ್ದೆಲ್ಲ ಇತ್ತು. ಆದರೆ ನಾನು ಯಾವುದೂ ನನ್ನ ಮದುವೆ ಖರ್ಚು, ನನ್ನ ಏನು ಹೇಳೋದು, ಪ್ರತಿಯೊಂದು ನಮಗೆ ತುಂಬ ಕಷ್ಟ ಇತ್ತು. ತಂದೆ ತೀರಿ ಹೋದ ಟೈಮಲ್ಲಿ ನನ್ನ ಹತ್ರ ನಾನು ಯಾವ ವರದಕ್ಷಿಣೆಯೂ ಕೊಟ್ಟೂ ಇಲ್ಲ, ನನ್ನ ಹತ್ರ ಕೇಳೂ ಇಲ್ಲ. ನಮ್ಮಂಥವ್ರು ಕೆಲವರು ಬಚಾವು ಬಿಟ್ಟರೆ ಹೆಚ್ಚಿನ ಕಡೆ ಗಂಡಿನ ಒಂದು ಏನು ಹೇಳೋದು ದರ್ಬಾರಿತ್ತು ಆ ಸಮಯದಲ್ಲಿ. ಆ ಗಂಡಿನ ದರ್ಬಾರೇ ಇವತ್ತು ಗಂಡು ಮಕ್ಕಳೇ ಅನುಭವಿಸ್ತಾ ಇರೋದು, ಗಂಡು ಮಕ್ಕಳನ್ನು ಹೆತ್ತವರು ಅನುಭವಿಸ್ತಾ ಇದ್ದಾರೆ. ನಾಳೆ ಒಂದು ಗಂಡಿನ ಹುಡುಕಿ ಒಂದು ಹೆಣ್ಣಿಗೆ ಮದುವೆ ಮಾಡಬೇಕಂದ್ರೆ ಟಪ್ ಅಂತಾಗುತ್ತೆ. ಅದೇ ಗಂಡಿನಿಗೆ ಬರುವ ವರ್ಷ ಮದುವೆ ಮಾಡಬೇಕಂದ್ರೆ ಇವತ್ತು ಯೋಚನೆ ಮಾಡಬೇಕಾಗುತ್ತೆ. ಒಂದು ದುಬೈಯಲ್ಲಿರಲಿ, 1 ಲಕ್ಷ ಸಂಪಾದನೆ ಮಾಡಲಿ, ಲವ್ ಮ್ಯಾರೇಜ್ ಆದವರು ಬಚಾವ್. ಅವನೇನೇ ಸಂಪಾದನೆ ಮಾಡಿರಲಿ, ಯಾವುದೂ ಈಗ ಹೆಣ್ಣು ಮಕ್ಕಳಿಗೆ ಲೆಕ್ಕಕ್ಕಿಲ್ಲ. ಹಳ್ಳಿ ಆದರೆ ಶಿವನೇ ಕಾಪಾಡಬೇಕು. ಈ ಥರ ಪ್ರೈವೇಟ್ ಕೆಲಸ ಆದ್ರೂ ಶಿವನೇ ಕಾಪಾಡಬೇಕು.
ಅವರಿಗೆ ಚಾಯ್ಸ್ ಇದೆ ನೋಡಿ, ಬೇಕಾದನ್ನು ಆರಿಸಿಕೊಳ್ಳುವಂತಹ ಒಂದು ಆಪ್ಷನ್ ಇದೆ ಇವಾಗ. ಯಾಕೆಂದರೆ ಹೆಣ್ಣು ಮಕ್ಕಳ ಸಂಖ್ಯೆನೇ ಕಡಿಮೆ ಇದೆ. ಕನಿಷ್ಠ 100ಕ್ಕೆ 80 ಚಿಲ್ಲರೆ ಇರ್ಬೋದು, ಆ ಥರ ಇದೆ. ಹಾಗೇ ಲೆಕ್ಕ ಹಾಕ್ತಾ ಹೋದರೆ 100ಕ್ಕೆ 80, 85 ಅಂದರೆ 1000ಕ್ಕೆಷ್ಟಾಯಿತು, 10,000ಕ್ಕೆಷ್ಟು, ಲಕ್ಷಕ್ಕೆಷ್ಟು, ಕೋಟಿಗೆಷ್ಟು, ಈ ಥರ ಲೆಕ್ಕ ಮಾಡಿದಾಗ ಹೆಣ್ಣಿನ ಸಂಖ್ಯೆ ಬಹಳಷ್ಟು ಕಮ್ಮಿ ಇದೆ. ಇನ್ನಾದರೂ ಜನಗಳು ಎಚ್ಚೆತ್ಕೊಳ್ಬೇಕು. ಇನ್ನು ಮುಂದೆ ಹೋದಾಗ ಏನಾಗುತ್ತೆ, ಇದು ಹೆಣ್ಣು ಗಂಡು ಸಮ ಸಮ ಆಗುತ್ತೆ. ಯಾಕಂದರೆ ಇವಾಗ ಎಲ್ಲರಿಗೆ ಒಂದು ಸ್ವಲ್ಪ ವರ್ಷದಿಂದ ಈಚೆ ಎಲ್ಲರಿಗೆ ಹೆಣ್ಣು ಮಕ್ಕಳು ಬೇಕು. ಆಮೇಲೆ ಮತ್ತೆ ಗಂಡು ಕಮ್ಮಿ ಹೆಣ್ಣು ಜಾಸ್ತಿ ಆಗುತ್ತೆ. ಇದು ಸೈಕಲ್ ಥರ ಈ ಥರ ಸುತ್ತಾನೇ ಇರುತ್ತೆ. ಒಂದೊಂದು ಪೀರಿಯಡಲ್ಲಿ ಒಂದೊಂದು ಚೇಂಜಸ್ ಬರ್ತಾನೆ ಇರುತ್ತೆ. ಇವಾಗ ನೋಡಿ, ಎಲ್ಲಿ ನೋಡಿದರೆ ಕಲಾವಿದರಿಂದ ಹಿಡಿದು ನಮ್ಮಂಥ ಸಾಮಾನ್ಯ ಜನಗಳ ಅವರ ಮಕ್ಕಳಿಗೆಲ್ಲ ಬರೀ ಹೆಣ್ಣು ಮಕ್ಕಳೇ. ಹಾಗಾಗಿ ಇನ್ನು ಸ್ವಲ್ಪ ಒಂದು 20-25 ವರ್ಷ ಹೋದಾಗ ಏನಾಗುತ್ತೆ, ಮತ್ತೆ ಹೆಣ್ಣಿನ ಸಂಖ್ಯೆ ಜಾಸ್ತಿ ಆಗುತ್ತೆ, ಗಂಡಿನ ಸಂಖ್ಯೆ ಕಮ್ಮಿ ಆಗುತ್ತೆ. ಅದೇ ಲೆಕ್ಕ ಹಾಕ್ಕೊಂಡು ಬಂದರೆ ಇನ್ನಾದರೂ ಜನಗಳಿಗೆ ಅರ್ಥ ಆಗಬೇಕು. ಹೇಗೆ ಅರ್ಥ ಆಗುತ್ತೆ ಗೊತ್ತಿಲ್ಲ ಇದು. ಈಗ ನಾನೇ ಹೇಳೋದು, ನನಗೆ 2 ಗಂಡು ಮಕ್ಕಳು, ನನಗೆ ಮೂರನೇದು ಹೆಣ್ಣು ಬೇಕು ಅಂತ ಅನಿಸೇ ಇಲ್ಲ ಆ ಸಮಯದಲ್ಲಿ. ಯಾಕಂದರೆ ಇದು ಕಷ್ಟ ಅಲ್ವಾ, ಅಯ್ಯೋ ಆ ಮಗು ಹುಟ್ಟಿ ಪ್ರಪಂಚದಲ್ಲಿ ಎಷ್ಟು ಕಷ್ಟಪಡಬೇಕು ಅಂತ ಈ ಥರ ಯೋಚನೆ. ಇದು ಈ ಥರ ಉಲ್ಟಾ ಹೊಡೆಯುತ್ತೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಇವತ್ತು ಭಿಕ್ಷೆಗೆ ಹೋದಾಗ ಹೆಣ್ಣು ಮಕ್ಕಳನ್ನು ಹುಡ್ಕೊಂಡು ಗಂಡಿನ ಮನೆಯವರು ಹೋಗ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ನಮ್ಮ ತಪ್ಪಿಗೆ ನಾವೇ ಕಾರಣ. ಇನ್ನಾದರೂ ಎಚ್ಚೆತ್ಕೊಳ್ಳಿ, ವರದಕ್ಷಿಣೆ ತಗೊಳ್ಬೇಡಿ, ಅವ್ರ ಹತ್ರ ಚಿನ್ನಕ್ಕೆ ಡಿಮ್ಯಾಂಡ್ ಮಾಡಬೇಡಿ, ಹೆಣ್ಣು ಹೆಣ್ಣು ಅಂತ ಜರಿಬೇಡಿ, ಅವರನ್ನು ಫ್ರೀಯಾಗಿ ಬಿಡಿ, ಕೆಲಸಕ್ಕೆ ಕಳಿಸಿ, ಅವರ ಕೆಲಸದ ದುಡ್ಡನ್ನು ನನಗೆ ತಂದು ಕೊಡಬೇಕು ಅಂತ ಏನು ಹೇಳೋದು, ಆಸೆಪಟ್ಟು ಅವ್ರ ಹತ್ರ ಕಿತ್ಕೊಳ್ಬೇಡಿ. ಅವ್ರು ಕೊಟ್ಟರೆ ಮನೆ ನಾವು ಇಬ್ಬರು ಸೇರಿ ಮನೆ ನಡೆಸೋಣ ಅಂತ ಕೊಟ್ಟರೆ ಅದನ್ನು ತಗೊಳ್ಳಿ. ಇನ್ನಾದರೂ ಹೆಣ್ಣನ್ನು ಬದುಕಲಿಕ್ಕೆ ಬಿಡಿ, ಮುಂದಿನ ಜನ್ರೇಷನ್ ಆದರೂ ಚೆನ್ನಾಗಿರುತ್ತೆ. ಇದೇ ಥರ ಇನ್ನೂ ಕೆಲವು ಕಡೆ ವರದಕ್ಷಿಣೆ ಕೇಸು, ಕೊಲೆ, ಆಮೇಲೆ ಆತ್ಮಹತ್ಯೆ ನಡೀತಾನೇ ಇದೆ ಒಂದೊಂದು ಭಾಗದಲ್ಲಿ. ಅದನ್ನೂ ಕೂಡ ಬದಲಾಗಬೇಕು. ಫಸ್ಟ್ ಗಂಡು ಹೆತ್ತವರ ಮನೆಯವರು ಬದಲಾಗಬೇಕು, ಅಲ್ಲಿಂದ ಎಲ್ಲವೂ ಸರಿ ಹೋಗುತ್ತೆ. ಆಗ ಗಂಡನ್ನು ಹೆತ್ತವರು ಬದಲಾದಾಗ ಹೆಣ್ಣು ಕೂಡ ಈ ಥರ ಡಿಮ್ಯಾಂಡ್ ಮಾಡೋದಿಲ್ಲ ಅವರು. ಇವತ್ತೇನು ಹೇಳೋದು, ಈಗಿನ ಹುಡುಗಿಯರು ಈಗ ಕೇಳೋದೆ ಗೌರ್ಮೆಂಟ್ ಕೆಲಸ ಇದೆಯಂತ. ಅವನು ಪ್ರೈವೇಟಲ್ಲಿ ಎಷ್ಟು ಸಂಬಳ ತಗೊಂಡ್ರೂ ಬೇಕಾಗಿಲ್ಲ ಅವರಿಗೆ. ಅಲ್ಲಾಂದರೆ ಮದುವೆನೇ ಬೇಕಾಗಿಲ್ಲ ಅವರಿಗೆ. ಅವರಿಗೆ ಕೆಲಸ ಇದೆ, ಒಂದು ಎರಡು ಮಕ್ಕಳು ಮನೆಯಲ್ಲಿ, ಇನ್ನಾದರೂ ನಾನು ಒಂದು ಇಬ್ಬರು ಗಂಡು ಮಕ್ಕಳ ತಾಯಿ, ನನ್ನನ್ನು ಸೇರಿಸಿ ಹೇಳ್ತೀನಿ ನಾನು. ಎಲ್ಲ ಗಂಡು ಮಕ್ಕಳ ತಾಯಂದಿರು ಹಾಗೂ ಹೆಣ್ಣು ಮಕ್ಕಳ ತಾಯಂದಿರು ಗೊತ್ತಿರಬೇಕು, ಮಕ್ಕಳಿಗೆ ಒಳ್ಳೆಯ ಬುದ್ಧಿನ ಕಲಿಸಿ ಗಂಡು ಮಕ್ಕಳ ಮನೆಗೆ ಕಳಿಸಿ. ಇನ್ನಾದರೂ ಎಚ್ಚೆತ್ಕೊಳ್ಳಿ, ಹೆಣ್ಣು ಏನು ಅಂತಂತ ಅರ್ಥ ಆಗಬೇಕೆಲ್ಲರಿಗೆ. ಗಂಡಿನಿಂದ ಏನೇನೋ ಸಾಧ್ಯನೋ ಕೆಲಸಗಳು ಅದೆಲ್ಲ ಅದರ ಡಬ್ಬಲ್ ಹೆಣ್ಣು ಮಾಡ್ತಾರೆ ಈಗ. ಯಾವುದರಲ್ಲಿ ಹೆಣ್ಣು ಮುಂದೆ ಇಲ್ಲ ಇವಾಗ ಹೇಳಿ. ಇನ್ನು ಹೆಣ್ಣನ್ನು ಜರಿಯೋದು ಬಿಟ್ಟು ಬಿಡಿ, ವರದಕ್ಷಿಣೆ ಕೇಳೋದು ಬಿಟ್ಟು ಬಿಡಿ, ಆಸ್ತಿ ಒಡವೆ ಎಲ್ಲ ಕೇಳೋದು ಬಿಟ್ಟು ಬಿಟ್ಟು ಒಂದು ಗಾಡಿಯ ಎರಡು ಚಕ್ರದಂತೆ ಹೆಣ್ಣು ಗಂಡು ಹೋದರೆ ಮುಂದಿನ ಭವಿಷ್ಯ ಚೆನ್ನಾಗಿರುತ್ತೆ. ಹಾಗೆ ಗಂಡಿನ ಮನೆಯವರು ಹೆಣ್ಣಿನ ಮನೆಯವರಿಗೆ ಒಳ್ಳೆ ಬಾಂಧವ್ಯ ಇದ್ದರೆ ಅದು ಕೂಡ ಚೆನ್ನಾಗಿರುತ್ತೆ ಬದುಕು, ಹೆಣ್ಣು ಮಕ್ಕಳದಾಗಲಿ ಗಂಡು ಮಕ್ಕಳದು. ಹಾಗಾಗಿ ಯಾರು ಹೆಣ್ಣನ್ನು ಜರಿಬೇಡಿ. ಈಗ ಕಲಿತ ಪಾಠನೇ ಸಾಕು ನಮಗೆ, ಸಾಕಷ್ಟಾಗಿದೆ. ಇನ್ನು ಹೊಸ ಪಾಠ ಕಲಿಬೇಕಾಗಿಲ್ಲ. ಟಾಟಾ, ಬಾಯ್, ಸಿ you. ನಾನು ಹೇಳಿದ್ದೆಲ್ಲ ಸತ್ಯ ಅಲ್ವಾ? ಓಕೆ, ಟಾಟಾ.